Hey guys, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಹಬ್ಬ ಇದೆ. ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸೊ ಈ ಹಬ್ಬದ ಸ್ಪೆಷಲ್ಲು ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೀವಿ. ಹೆಂಗಿದ್ರು ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಮಕ್ಳಿಗೂ ರಜಾ ಸ್ಟಾರ್ಟ್ ಆಗಿದೆ. ಸೊ ಎಲ್ಲರೂ ಒಟ್ಟಿಗೆ ಬಂದು ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದೀವಿ. ಎಲ್ಲ ಮಕ್ಕಳು, ಎಲ್ಲ ಮೊಮ್ಮಕ್ಕಳು ಆ್ಯಂಡ್ ಎಲ್ಲ ಮರಿ ಮಕ್ಕಳೆಲ್ಲ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಈ 2 ದಿನ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ಸಿಕ್ಕಾಪಟ್ಟೆ ನಕ್ಕಿದ್ದೀವಿ, ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದೀವಿ. ಸೊ I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಯಾರನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಿದ್ದೀರಾ, make sure to subscribe, like, share and comment. So ಊರಿಗೆ ಬಂದಿದ ತಕ್ಷಣ ಫಸ್ಟು ನಮ್ಮ ಅತ್ತೆ ಟೀ ಮಾಡಿಕೊಟ್ರು, ಚೆನ್ನಾಗಿ ಕುಡಿದ್ಬಿಟ್ಟು ಅದಾದಮೇಲೆ ನಾವಿಲ್ಲಿ ತೆಂಬಿಟ್ಟಿಗೆ ಚುಚ್ಚಕ್ಕೆ ಅಂತ ಹೇಳ್ಬಿಟ್ಟು ಹೂನೆಲ್ಲ ಪೋಣಿಸ್ಕೊಂಡು ಕೂತಿದ್ವಿ. ಅದಾದಮೇಲೆ ನಮ್ಮ ಇನ್ನೊಂದು ಅಜ್ಜಿ ಬರಬೇಕಿತ್ತು, ಅವ್ರನ್ನ ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಮುಗುಳಿ ದೊಡ್ಡಿಗೆ ಹೋದ್ವಿ, ನಮ್ಮ ಅಮ್ಮ ಅವ್ರ ಅಮ್ಮನ ಮನೆಗೆ. ನಾನು, ನನ್ನ ಮಗಳು, ನನ್ನ ಕಸಿನ್ಸ್ ಇಬ್ಬರು ಹೋಗಿದ್ದು. ನನ್ನ ಮಗಳು ಗಲಾಟೆ ತಡಿಯೋಕ್ಕಾಗ್ದೇ ನಾನು ಅವಳನ್ನ ಕರ್ಕೊಂಬಂದಿರೋದು. ಅವಳಿಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಈ ಬೋನಿಂದ ಪ್ರಾಣಿ ಪಕ್ಷಿನ ಬಿಟ್ಟಂಗೆ ಆಗ್ಬಿಟ್ಟಿದೆ ಅವಳು.
ಅವ್ವ ಎಷ್ಟೊಂದು ಹಾಕೊಳ್ಳ ನೋಡ್ ಕಡ್ಲೆ ಬೀಜನ ಒಳಕ್ಕೆ.
ಫುಲ್ ಖುಷಿಯಲ್ಲಿ ಕಿರ್ಚಾಡ್ತಾ ಇದ್ಲು. ಅಲ್ಲಿ ಕಿರ್ಚಾಟ ತಡಿಯೋಕ್ಕಾಗ್ದೇ, ಕಿವಿ ಕೇಳಿಸ್ಕೊಳಕ್ಕಾಗ್ದೇ ಏನು ಮಾಡಿದ್ವಿ, ಸೊ ಬಾ ಹೆಂಗಿದ್ರು ಕರ್ಕೊಂಡು ಬಂದಂಗೆ ಆಗತ್ತೆ ಆ್ಯಂಡ್ ಇವಳನ್ನ ಎತ್ತಾಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇವಳನ್ನು ಕರ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ನಾಯ್ಸ್ ಕಮ್ಮಿ ಆಗುತ್ತೆ, ಗಲಾಟೆ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಮ್ಮ ಅಜ್ಜಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ರು.
ಆಗ್ಲಕಾಯಿ ಅಂಬು.
ಯುಗಾದಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಂತೂ ಸತ್ಯ, ಬಟ್ ಕೆಲಸ ಅಂತೂ ಮಾಡಿಕೊಡ್ಲಿಲ್ಲ, ಅವರೇ ಮಾಡ್ಕೊತಾ ಇದ್ರು. ನಾವು ಆರಾಮಾಗಿ ಹಿತ್ಲಿಂದ ಮನೆಗೆ, ಮನೆಯಿಂದ ಹಿತ್ಲಿಗೆ ತಿರ್ಗಾಡ್ಕೊಂಡು ಇದ್ವಿ. ಸೊ ನಮ್ಮ ಅವ್ವನ ಹಿತ್ಲಿಗೆ ಬಂದಿದ ತಕ್ಷಣ ಇಲ್ಲಿ ವೆರೈಟಿ ಹಣ್ಣುಗಳು, ಸೊಪ್ಪುಗಳು, ಹೂವುಗಳೆಲ್ಲ ಸಿಗುತ್ತೆ, ನೋಡ್ಕೊಂಡು ಕೂತಿದ್ದೆ ನಾನಂತೂ. ಆ್ಯಂಡ್ ನನ್ನ ಮಗಳು ಒಂದು ಸ್ವಲ್ಪ ತರಲೆ ಮಾಡ್ತಾಯಿದ್ಲು, ಅವಳನ್ನು ಕೂಡ ಸಮಾಧಾನ ಮಾಡಿಕೊಂಡು ಮೇಂಟೈನ್ ಮಾಡ್ತಾಯಿದ್ದೆ.
ಗೌರ್ಮೆಂಟ್ ಲೆಟರ್ ಸಿಕ್ತು.
ಯಾರು ನಿನಗೆ ಸಿಗ್ತೈತೇನೋ, ನಮ್ಗೆ ಯಾರಿಗೂ ಸಿಗಲ್ತಲ್ಲ ಸಂಜು.
70 16 Pro Max ಅದು.
ಓಹೋ,
ಜಿಯೋ.
10,000 ಕೊಡು ಈಸ್ಕೊ ಅಲ್ವೇನೋ? ಹಾಂ
ಕಾಲ್ ಕಾಲ್ ಹೊಡಿತದೆ.
ಬಾಬಾ
ಏನಕ್ಕ ಬಾತಿಕ್ ಟಿಕ್ ಟಾಕ್ ಮಾಡ್ತೀಯಲ್ಲ ಅಕ್ಕ ನೀನು?
ಅತ್ತೆ ಮಾಡಿ ಮಾಡಿ.
ಮಾಡಿ ಮಾಡಿ ಅತ್ತೆ ಟೀ.
ಅಮ್ಮ ಟಿಕ್ ಟಾಕ್ ಮಾಡ್ತಾ ಇದ್ದೀನ?
ಇಲ್ಲ ಕಣತ್ತೆ. ಅಪ್ಪು ಟಿಕ್ ಟಾಕ್ ಮಾಡ್ತಾ ಇಲ್ಲ ಅಪ್ಪು ನಾನು.
ವಿಡಿಯೋ ಮಾಡ್ತಿದ್ಯಾ?
ಹ್ಞೂ, ಯೂಟ್ಯೂಬ್ಗೆ ಹಾಕಕ್ಕೆ. ನೋಡು ಚೆನ್ನಾಗಿ ಕಾಣಿಸ್ತಾ ಇದೆ ಅಪ್ಪು.
ಹಾ.
ಅಪ್ಪುನು ಬೇಕು. ಯಾರು ಹೇಳದ್ದು ಬೇಡ ಅಂತ? ಅಪ್ಪು ತಿರ್ಗು ಅಪ್ಪು, ನನ್ನ ಮೊದಲನೇ ಗಂಡ ಬೇರೆ ನೀನು.
ನಿಂಗ್ ಮಗನೇ ಕಾಣ್ತಿಲ್ಲ ಅಲ್ಲಿ.
ನೀನ್ ಕಾಣಿಸ್ಕೊ ಸಾಕು.
ಸಾಕು ಸಾಕು ಬೇಡ.
ಅತ್ತೆ 10 ನಿಮಿಷಕ್ಕೆ ಸ್ನಾನ ಮಾಡ್ಕೊ ಬಾ.
ವಿಡಿಯೋ ಮಾಡ್ತಾ ಇದ್ದೀನಿ, ಮಾಡ್ಬಿಟ್ಟೆ. ತಿರ್ಗೋ ಈ ಕಡೆ ಅಪ್ಪು, ತಿರ್ಗೋಲೋ.
ನಾವು ಅಜ್ಜಿ ಅವರ ಊರಿಗೆ ಹೋಗಿ ಬರೋ ಅಷ್ಟರಲ್ಲಿ ಇವರೆಲ್ಲ ರೆಡಿ ಆಗ್ತಾಯಿದ್ರು ತೆಂಬಿಟ್ಟು ಆರತಿ ಎತ್ಕೊಳಕ್ಕೆ ಅಂತ ಹೇಳ್ಬಿಟ್ಟು. ನಂಗೆ ಐಡಿಯಾನೇ ಬಂದಿರಲಿಲ್ಲ ಲಂಗ ಬ್ಲೌಸ್ ಎಲ್ಲ ಎತ್ಕೊಬೇಕು ಅಂತ. ಹಂಗಂತ ಐಡಿಯಾ ಇದ್ದಿದ್ದರೆ ನಾನು ಬುಜ್ಜಿಗೂ ಕೂಡ ಎತ್ಕೊಳ್ತಾ ಇದ್ದೆ, ಅವಳನ್ನೂ ಕೂಡ ಚೆನ್ನಾಗಿ ರೆಡಿ ಮಾಡ್ಬೋದಾಗಿತ್ತು ಅಂತ. ಅವಳು ಸ್ವಲ್ಪ ಗರ್ಲಿ ಗರ್ಲಿಯಾಗಿ ಇಡೋಕ್ಕೆ ಇಷ್ಟಪಡ್ತಾಳೆ, ಬಟ್ ನನಗೆ ಅವಳನ್ನ ಸ್ವಲ್ಪ ಟಾಮ್ ಬಾಯ್ ಥರ ಇಟ್ಬಿಟ್ಟಿರ್ತೀನಿ ಯಾವಾಗಲೂ. ಸ್ಕರ್ಟು, ಶಾರ್ಟ್ಸು, ಜೀನ್ಸ್ ಪ್ಯಾಂಟು ಅಥವಾ ಅಂದರೆ ನಾರ್ಮಲ್ ಕ್ಯಾಶುವಲಾಗಿ ಇಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಆಮೇಲೆ ಅನಿಸ್ತು ನಾನು ತೊಗೊಂಡು ಬರಬೇಕಿತ್ತು ಅಂತ ಹೇಳ್ಬಿಟ್ಟು ಅವರಿಬ್ಬರು ರೆಡಿ ಆಗ್ತಿದ್ದಿದ್ದನ್ನ ನೋಡಿಬಿಟ್ಟು ಎನಿವೇ ತಂದಿರಲಿಲ್ಲ ಅಲ್ಲ, ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿ ನಮ್ಮವ್ವ ಇಲ್ಲಿ ಗಡಿಗೆ ಮತ್ತು ತೆಂಬಿಟ್ಟು ಆರತಿಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನೋಡ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಅದಾದಮೇಲೆ ಇನ್ನೊಂದು ಮನೆಗೆ ಬಂದ್ವಿ. ಸೊ ಈ ಮನೆಗೂ ನನಗೂ ತುಂಬ ಅಂದರೆ ತುಂಬ ನಂಟು ಜಾಸ್ತಿ, ತುಂಬ I feel special ನಾನು ಈ ಮನೆ ನೋಡಿದಾಗೆಲ್ಲ. Because ನಾನು ಒಂದು 2-3 ವರ್ಷ ಇಲ್ಲೇ ಇದ್ದಿದ್ದು ನಮ್ಮ ಚಿಕ್ಕಜ್ಜಿ ಮತ್ತು ನಮ್ಮ ಚಿಕ್ಕಿ ಅವ್ರ ಜೊತೆ. ತುಂಬ ಮೆಮೊರೀಸ್ ಇದೆ, ತುಂಬ ಅಂದರೆ ತುಂಬ ಏನೋ ನನಗೆ ಈ ಮನೆಗೂ ನನಗೂ ಏನೋ ಅಟ್ಯಾಚ್ಮೆಂಟ್ ಜಾಸ್ತಿ. ನನಗೇನಾದರೂ ಈ ಮನೆ ನೋಡಿದಾಗ ಒಂಥರ ಆವಾಗಿನ ಟೈಮ್ದೆಲ್ಲ ನೆನ್ಪು ಬರುತ್ತೆ. ಸೊ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು, ಆ್ಯಂಡ್ ಇವನ್ ನಾನು 10th ಕೂಡ ಇಲ್ಲೇ ಮುಗಿಸಿದ್ದು ಅನ್ಸುತ್ತೆ. 8th 9th 10th ಕೂಡ ನಾನು ಇಲ್ಲೇ ಮುಗಿಸಿದ್ದು. ಆ್ಯಂಡ್ ಈ ತೊಟ್ಟಿ ಮನೆ, ಸೊ ಮಳೆ ಬಂದಾಗ ಎಷ್ಟು ಚೆನ್ನಾಗಿರೋದು, ಅಷ್ಟೇ ಫಜೀತಿ ಕೂಡ ಆಗ್ತಾಯಿತ್ತು ಈ ಕಡೆ ಎಲ್ಲ ಮಳೆ ನೀರು ಬಿದ್ದು. ಬಟ್ ಏನೋ ಮಳೆ ಬಂದಾಗೆಲ್ಲ ನಂಗೆ ತೊಟ್ಟಿ ಮನೆ ಅಂದರೆ ಇವಾಗಲೂ ಇಷ್ಟನೇ. ಮಳೆ ಬಂದಾಗೆಲ್ಲ ನೋಡೋಕ್ಕೆ, ನೆನೆಯೋಕ್ಕೆ ತುಂಬ ಇಷ್ಟ ಆಗ್ತಾಯಿತ್ತು. ಸೊ ನಾನು ಸಿಂಪಲ್ಲಾಗಿ ಈ ಥರ ಒಂದು ಸ್ಯಾರಿ ಹಾಕ್ಕೊಂಡು ಸಿಂಪಲ್ಲಾಗಿ ರೆಡಿ ಆಗಿದ್ವಿ ನಾನು ನನ್ನ ಕಸಿನ್ ಇಬ್ಬರೂ. ಆ್ಯಂಡ್ ಈ ಮನೆಗೆ ತೊಗೊಬಂದಿಟ್ಟು ಈ ಮನೆಯಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ತೆಂಬಿಟ್ಟಾಗಿರ್ಬೋದು, ಈ ಗಡಿಗೆ ಆಗಿರ್ಬೋದು ಎಲ್ಲ ಎತ್ಕೊಬಂದಲ್ಲಿ ಇಟ್ಟಿದ್ವಿ. ಆ್ಯಂಡ್ ಎಲ್ಲ ಒಬ್ಬೊಬ್ಬರು ಡಿಸೈಡ್ ಮಾಡ್ಕೊಂಡು ಇದು ನೀನು ಎತ್ಕೋ, ಅದು ನಾನು ಎತ್ಕೊತೀನಿ ಅಂತೆಲ್ಲ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ that ಹೊರಗಡೆ ಇವಾಗ ಟಮಟೆ ಸೌಂಡ್ ಮಾಡಿಕೊಂಡು ಬರ್ತಾರಲ್ಲಿ. ಕೆಳಗಡೆ ಸೀರೆ ಎಲ್ಲ ಹಾಕಿ, ಅಂದರೆ ಒಂದೊಂದು ಮನೆ ಹತ್ರ ಸ್ಟಾಪ್ ಕೊಡ್ತಾರೆ, ನಾವು ಅಲ್ಲಿ ಕಂಟಿನ್ಯೂಷನ್ ಆಗಿ ಹೋಗೋದು. ಆಲ್ಮೋಸ್ಟ್ ಇದು ಎಲ್ಲ ಊರುಗಳಲ್ಲೂ ಈ ಕಡೆ ಸೈಡ್ ಊರುಗಳಲ್ಲೆಲ್ಲ ಮಾಡ್ತಾರೆ ಈ ಥರ ಊರ ಹಬ್ಬ ಅಂತೇಳಿ ಮಾಡಿಬಿಟ್ಟು. ಸೊ ಈ ಹಬ್ಬ ಬಂದು ಬಿಸ್ಲಮ್ಮನಿಗೋಸ್ಕರ ಮಾಡೋದು, ಬಿಸ್ಲಮ್ಮ ಮತ್ತು ಸಿಟಿರಣ್ಣ ಅಂತ ಇದ್ದಾರಲ್ಲ ಅವ್ರಿಗೋಸ್ಕರ ಮಾಡೋದು. ಎಲ್ಲ ಇಡೀ ಊರಿಗೆ ಲೈಟಿಂಗ್ಸ್ ಹಾಕಿರ್ತಾರೆ, ಮಿರಮಿರ ಅಂತ ಮಿಂಚ್ತಾ ಇರುತ್ತೆ, ಮೈಕ್ ಸೌಂಡು, ಆ ಜಾತ್ರೆ ಗಜಿಬಿಜಿ. ಆ ಜಾತ್ರೆಗೆ ಹೋಗೋಕೆ ಹೋದ್ರಂತೂ ಎಲ್ಲ ಇರುತ್ತೆ ನಮ್ಮ ಮಗಳ ಹತ್ರ, ಬಟ್ ಆದರೂ ತೊಗೋಬೇಕು ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಜಾತ್ರೆ ನೋಡೋಕ್ಕೆ ಚೆಂದ, ದೇವಸ್ಥಾನದ ಅಲಂಕಾರ ನೋಡೋಕ್ಕಂತೂ ಇನ್ನೂ ಚೆಂದ. ಪ್ರತಿ ವರ್ಷ ಜಾತ್ರೆಗೆ ಹೋಗ್ತಾ ಇದ್ವಿ, ಬಟ್ ಈ ವರ್ಷ ಮಿಸ್ ಆಯಿತು, ಜಾತ್ರೆಗೆ ಹೋಗಲಿಲ್ಲ ನಾವು, ಹಾಗೆ ಮನೆಗೆ ಬಂದ್ಬಿಟ್ವಿ. ಆ್ಯಂಡ್ ನಮ್ಮ ಚಿಕ್ಕಿ ಹೇಳಿದ್ರಂತೆ, ನೀನು ಸೈಲೆಂಟಾಗಿದ್ದರೆ ನಾನು ನಿನ್ನ ಕೈಲಿ ತೆಂಬಿಟ್ಟು ಆರತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅವಳು ನಮ್ಮ ಚಿಕ್ಕಮ್ಮ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಸೈಲೆಂಟಾಗಿದ್ದಾಳೆ.
ಅದನ್ನು ಅಡ್ವಾಂಟೇಜ್ ತೊಗೊಂಬಿಟ್ಟು ಇವಳು, ನಾನೇ ಹಿಡ್ಕೊಬೇಕು, ನೀವು ಹೇಳಿದ್ರಿ ತಾನೇ ನಾನು ಸೈಲೆಂಟಾಗಿರಬೇಕು, ನಾನು ಸೈಲೆಂಟಾಗಿದ್ದೆ, ನಾನೇ ಹಿಡ್ಕೊತೀನಿ ಅಂತ ಹೇಳ್ಬಿಟ್ಟು ಮನೆಯಿಂದ ಇಲ್ಲೊಂದು ಸ್ಕೂಲ್ ಇದೆ, ಓಪನ್ ಗ್ರೌಂಡ್ ಇದೆ, ಅಲ್ಲಿ ತನಕ ಇವಳೇ ಹಿಡ್ಕೊಂಬಂದಿದ್ದಾಳೆ. ಮಕ್ಕಳು ಮೈಂಡ್ ಎಷ್ಟು ಶಾರ್ಪ್ ಇರುತ್ತೆ ಆ್ಯಂಡ್ ಅವ್ರು ಎಲ್ಲನೂ ಅಬ್ಸರ್ವ್ ಮಾಡ್ತಾರೆ, ಎಲ್ಲನೂ ಬೇಗ ತಲೆಗೆ ಹಾಕ್ಕೊತಾರೆ ಅಂತ ಅನ್ನೋದು ಎಷ್ಟು ಸತ್ಯ ಅಲ್ವಾ. ಸೊ ಇವಳು ಔಟ್ಫಿಟ್ ಬಂದು ಈ ಥರದ್ದು, ಆ್ಯಕ್ಚುಲಿ ಇನ್ಶರ್ಟ್ ಮಾಡಿದ್ದೆ ಬಟ್ ಬಿಚ್ಕೊಂಬಿಟ್ಟಿದ್ದಾಳೆ. ಸ್ಕರ್ಟು ಮತ್ತು ಒಂದು ಸಿಂಪಲಾಗಿರೋದು ಒಂದು ವೈಟ್ ಕ್ರೀಮಿಶ್ ಟಾಪ್ ಹಾಕಿದ್ದೆ. ಆ್ಯಂಡ್ ಎಲ್ಲರೂ ಈ ಥರ ಸೀರೆ ಮೇಲೆ ಸೀರೆ ಹಾಸಿರ್ತಾರೆ, ಅದ್ರ ಮೇಲೆ ಗಡಿಗೆ ಮತ್ತು ತೆಂಬಿಟ್ಟ ಆರತಿನೆಲ್ಲ ಇಟ್ಟು ಒಂದಷ್ಟೊತ್ತು ಇದ್ದು ಇದಕ್ಕೆಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆಗೆಲ್ಲ ಕೊಟ್ಟು ಅದಾದಮೇಲೆ ಮರಿ ಹೊಡಿತಾರೆ, ಅಂದರೆ ಮಟನ್ ಸಾರಿ ಏನದು ಕುರಿ ಮತ್ತು ಮೇಕೆನ ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರಬೇಕು. ಅಲ್ಲಿ ತನಕ ಹಾಗೆ ಬರೋಂಗಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಈ ಮಕ್ಳಿಗಂತೂ ಹೆಂಗೆ ಆಗ್ಬಿಟ್ಟಿದೆ ಅಂದರೆ ಏನೋ ಸಿಕ್ಕಿರೋ ಥರ, ಟ್ರೆಷರ್ ಸಿಕ್ಕಿರೋ ಥರ ಆಗ್ಬಿಟ್ಟಿದೆ. ಎಲ್ಲರೂ ಅಷ್ಟೇ ಎಷ್ಟು ಖುಷಿ ಖುಷಿಯಿಂದ ನಗ್ನಗ್ತಾ ಕಿರ್ಚ್ಕೊಂಡು ಅರ್ಚ್ಕೊಂಡು ಆರಾಮಾಗಿದ್ದಾರೆ ಅಂದರೆ ನನಗೆ ಅನ್ನಿಸ್ತು, ಸೊ ನಾವು ಚಿಕ್ಕವರಿರುವಾಗ ಹಿಂಗೆ ಆಡ್ತಿದ್ವಿ ಅಲ್ಲ ಅಂತ. ನಮ್ಮ ಸಂಜು ಹೇಳ್ತಾ ಇದ್ದ, ನನ್ನ ಕಸಿನ್ ಹೇಳ್ತಾ ಇದ್ದ, ನಾವು ಇವಾಗ ಮಕ್ಳಿಗೆ ಬೈತಾ ಇದೀವಿ, ಗಲಾಟೆ ಮಾಡ್ತಾ ಇದ್ದೀರಾ, ಯಾಕೆ ಹಿಂಗೆ ಹಿಂಸೆ ಕೊಡ್ತಾ ಇದ್ದೀರಾ ಅಂತ. ನಾವು ಚಿಕ್ಕವರಿರುವಾಗ ನೀವು ಹಿಂಗೆ ಹೇಳ್ತಿದ್ರಿ ಅಲ್ವಾ ನಾವು ಇಲ್ಲಿಗೆ ಬಂದಾಗ ಅಂತ. ಸೊ ಹಾಗೆ ನಾವು ಬೆಳೀತಾ ಬೆಳೀತಾ ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ದೊಡ್ಡೋರು ಹೆಂಗೆ ಹೋಗ್ತೀವೋ ಹಂಗೆ ನಮ್ಮ ಮಕ್ಕಳು ನಮ್ಮ ಏಜಿಗೆ ಬರ್ತಾರೆ. ಆ್ಯಂಡ್ ನಾವು ನಮ್ಮ ಅಪ್ಪ ಅಮ್ಮನಿಗೆ ಇರಿಟೇಟ್ ಮಾಡಿರ್ತೀವಿ ಅಥವಾ ನಮ್ಮ ರಿಲೇಟಿವ್ಗೆ ಇರಿಟೇಟ್ ಮಾಡಿರ್ತೀವಿ. ಆ್ಯಂಡ್ ನಮ್ಮ ಮಕ್ಕಳು ಇವಾಗ ಇರಿಟೇಟ್ ಮಾಡ್ತಾ ಇದ್ದಾರೆ ನಮಗೆ ಅಂತ.
ನಾನು ಒಬ್ಳೆ ಹೋಗಲ್ಲ, ಬಾ ನೀನು. 1 2 3 4 5 6 7. ನೈಟಿ ಸಂಘದ ಅಧ್ಯಕ್ಷರು ಯಾರಿಲ್ಲಿ? ಜಾಸ್ತಿ ನೈಟಿ ಯೂಸ್ ಮಾಡೋದು, ಜಾಸ್ತಿ ನೈಟಿ ಯೂಸ್ ಮಾಡೋದು ಯಾರು? ನಾವಮ್ಮ ಸುನೀತಾ, ಸವಿತಾ ಆಂಟಿ. ಸುನೀತಾ ಆಂಟಿ ಅಂದು ಒಂದು ಸುನೀತಾ ಆಂಟಿನೇ ಬರ್ತಾಳೆ ಅವ್ರಿಗೊಂದು.
ಸೊ ಭರ್ಜರಿ ಊಟ ಎಲ್ಲ ಆಯಿತು. ಅನ್ನ, ಸಾಂಬಾರು, ಮಜ್ಜಿಗೆ ಮತ್ತು ಹಪ್ಳ, ಉಪ್ಪಿನಕಾಯಿ, ಒಬ್ಬಟ್ಟು, ಹೋಳಿಗೆ ಊಟ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಮನೆಗೆ ಬಂದು, ನಾನು ಆವಾಗಲೇ ಹೇಳಿದ ಮನೇಲಿ ಬಂದು ಟೆಂಟ್ ಹಾಕಿದ್ದೀವಿ.
ಸವಿತಾ ಮಮ್ಮ ಏನ್ ಮಾಡಿಸ್ಕೊತಾ ಇದೆ? ಎಷ್ಟ್ ಕೊಟ್ಟೆ ಕಾಸು? ಬುಜ್ಜಿ ಎಷ್ಟು ಇಸ್ಕೊಂಡೆ? 3 1. ಅಯ್ಯೋ 30,000 ಇಸ್ಕೊಳ್ಳೆ.
ನಿನ್ ಮಗಳು ಒಂದ್ಸಲ ಲಿಪ್ಟಿಕ್ ಹಚ್ಚಿದ್ರೆ ಇನ್ನೆಷ್ಟು ಮಾತಾಡುವೆ ಅವಳು, ಏನು ಹಚ್ಚಿ ಸುಮ್ಮನೆ
ಬುಜ್ಜು ಬುಜ್ಜು ಕೈ ಬಾಯ್ ಆಡ್ಸಕ್ಕೆ ಕಾಸು ಮಗ್ನ ಇಸ್ಕೋ. 30,000 ಒಮ್ಮಕ ಕಿಡಿಲ್ಲ, ಒಂದ್ ಮನೆ ಬಾಡಿಗೆ ಇಸ್ಕೋ ಒಂದ್ ತಿಂಗ್ಳುದ.
ಸರಿಯಾಗಿ ಹಾಕೋತಿ. ಅವಳು ಬೇರೆ ವಿಡಿಯೋ ಮಾಡ್ತಾಳೆ.
ಹ್ಮ್ ಹ್ಮ್
ಐಬ.
ಓ.
ಮಾಡೋ ನೀಟಾಗಿ.
ತಲೆ
ಅದೇ ಅಣಬಟ್ಟಿಗೆ ಫೇಶಿಯಲ್ ಮಾಡ್ಕೊಡೋ.
ನೀವಿಬ್ರು ಅವ್ವ ಮಗಳಂಗ್ ಕಾಣಿಸಲ್ರಿ ಅನ್ನೋ ಅನು, ನೀನು ನಿನ್ ಮಗಳು ಅಲ್ವೇ?
ಅಕ್ಕ ತಂಗಿರು.
ಅಕ್ಕ ತಂಗಿಯರು ಹಂಗ ಕಾಣಿಸಲ್ರಿ.
ಮತ್ತೆ
ಇನ್ನು ಅಷ್ಟ್ ದಿನ ಹೋದ್ರೆ ಫ್ರೆಂಡ್ಸ್ ತರ ಆಯ್ತು.
ಫ್ರೆಂಡ್ಸ್.
ಇನ್ನೊಂದ್ 2-3 ವರ್ಷ ಹೋದ್ರೆ.
ಆಂಟಿ, ಯಾರನ್ನಾದ್ರೂ ಕೇಳು, ಎಲ್ಲ ನನ್ನ ಜೆರಾಕ್ಸು ಜೆರಾಕ್ಸು ಅಂತಾರ ಕಣ ಆಂಟಿ ಇವಳನ್ನ.
ಏನಿಲ್ಲ, ನಿನ್ ತರ ಮುಖ ಏನಿಲ್ಲ.
ಹಾ, ಹಂಗೆ.
ಅಂಕಲ್ ತಾತನ್ ಕಲ್ಸ್ಬೇಡ ಅನ್ನು, ಬೋಯ್ತದೆ. ಆ ಮಗಿನ ಕೈಲಿ ಐಬ್ರೋ ಮಾಡಿಸ್ಕೊತಿಲ್ಲ, ಕಾಸು ಕೊಟ್ಟ ಕೊಡ್ಲಿಲ್ವ?
ನಮ್ಗೆ ಗತಿ ಇಲ್ಲ ದಿಂಬು, ಇವಳಿಗೆ ತರುವ ದಿಂಬ.
ಸಾವಿತ್ರಿ ಇವಾಗ ತುಂಬ್ತಾ ಇದ್ದದಂತೆ.
ಫೇಶಿಯಲ್ ಮಾಡ್ಕೊಡಪ್ಪ, ನೀಟಾಗಿ ಮಾಡಪ್ಪ ಫೇಶಿಯಲ್.
ಅವ್ವ, ಒಂದ್ ವರ್ಷ ಆಯ್ತಾ, ಅದ್ ಇನ್ನೂ ನೋಡ್ತಾ ಇದೆಯಲ್ಲವ ನೀನು?
ಸನ, ನಿನ್ನಿಂದ ನಂಗೆ ಒಳ್ಳೆ ಬರ್ತದೆ ಕಣೆ.
ಅಲ್ಲ, ಜಾಸ್ತಿ ಹತ್ತೋಳೆ ನಾನು ಅಲ್ಲಿ. ಯಾರು?
So next day morning clipping ಇದು. ಅಕ್ಕ ನಮ್ಮ ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಅವರೇನೋ ತೆಂಬಿಟ್ಟು ಆರತಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ನಾನು, ನಮ್ಮ ಚಿಕ್ಕಿ ಮತ್ತು ನಮ್ಮ ಚಿಕ್ಕಿ ಮಗಳು, ನನ್ನ ಕಸಿನ್, ಇಬ್ಬರು ಮೂರು ಜನನೂ ಬಂದು ಇಲ್ಲಿ ತೆಂಬಿಟ್ಟು ಆರತಿನೆಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಈ ಟೈಮಲ್ಲೆಲ್ಲ ಜಾತ್ರೆ ಓಪನ್ ಇರಲ್ಲ, ಏನಿದ್ರು ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಮೇಲೆ ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನ ಅಂತೂ ಈ ಸಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೋಡೋಕ್ಕೆ ಖುಷಿ ಅನಿಸ್ತಾಯಿತ್ತು. ಆ ಹೂವು ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಆ್ಯಂಡ್ ಮೂರ್ತಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡೋಕ್ಕೆ ತುಂಬ ನೆಮ್ಮದಿ, ತುಂಬ ಖುಷಿ ಅಂತ ಅನ್ನಿಸ್ತು. ಸಖತ್ತಾಗಿ ರೆಡಿ ಮಾಡಿದರು, ಡೆಕೋರೇಷನ್ ಮಾಡಿದರು, ಚಪ್ಪರ ಎಲ್ಲ ಹಾಕ್ಬಿಟ್ಟು. ಸೊ ದೇವಸ್ಥಾನಕ್ಕೆಲ್ಲ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಅದಾದಮೇಲೆ ಮನೆಗೆ ಹೋದ್ವಿ. ಮನೆಗೆ ಹೋಗೋ ಅಷ್ಟ್ರಲ್ಲಿ ಒಂದು ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು ನಾನ್ ವೆಜ್ ಊಟಕ್ಕೆ ಅಂತ ಹೇಳ್ಬಿಟ್ಟು. ನಾನೊಂದು ಸ್ವಲ್ಪ ಅಳಿಲು ಸೇವೆನ ಮಾಡಿದೆ. ನನಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಎಲ್ಲ ಕೆಲಸನೂ ಮಾಡೋಕೆ ಬಿಡ್ತೀನಿ, ಬಟ್ ನಾನು ಬರೋ ಅಷ್ಟ್ರಲ್ಲಿ ಎಲ್ಲ ಚೆನ್ನಾಗಿ ಈರುಳ್ಳಿ ಗಿರುಳ್ಳಿ ಎಲ್ಲ ಹಚ್ಕೊಂಡು ಅವ್ರಿಗೇನು ಮಸಾಲೆಗೆ ಬೇಕು ಅದೆಲ್ಲ ಮಾಡಿದರು. ಆ್ಯಂಡ್ ಹೊರಗಡೆ ನಾನ್ ವೆಜ್ ಕೂಡ ತೊಳಿತಾಯಿದ್ರು, ಚಿಕನ್ ಮತ್ತು ಮಟನ್ ಎಲ್ಲ ತೊಳಿತಾಯಿದ್ರು. ಇಲ್ಲಿ ಮೇಯ್ನ್ ಚೆಫ್ ಬಂದು ನಮ್ಮಮ್ಮ ಮತ್ತು ನಮ್ಮ ಮೊದಲನೇ ಚಿಕ್ಕಮ್ಮ ಗೀತಾ ಆಂಟಿ ಮತ್ತು ನಮ್ಮಮ್ಮ ಚೆನ್ನಾಗೆಲ್ಲ ಸೇರಿಕೊಂಡು ಅಡುಗೆ ಎಲ್ಲ ಮಾಡಿದರು. ಮೊಟ್ಟೆ, ಬಾಳೆಹಣ್ಣು, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಅದೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದರು. ಆ್ಯಂಡ್ ಅದ್ರ ಜೊತೆಗೆ ಇವತ್ತು I mean non veg special ಅಲ್ಲ, ಸೊ ಅದಕ್ಕೋಸ್ಕರ ಬೋಟಿ ಗೊಜ್ಜು, ಅದಾದಮೇಲೆ ಅನ್ನ, ಮುದ್ದೆ, ಚಿಕನ್ ಗ್ರೇವಿ ಮಾಡಿದರು. ಅದಾದಮೇಲೆ ಮಟನ್ ಸಾಂಬಾರು, ಬೋಟಿ ಗೊಜ್ಜು ಇಷ್ಟೆಲ್ಲ ಮಾಡಿದರು. ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ನಮ್ಮ ನಮ್ಮ ಮನೆಗೆ ಬಂದ್ವಿ. I hope ಈ ಒಂದು ಹಬ್ಬದ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರತ್ತೆ ಅಂತ. Thank you so much for watching, guys. Next ವಿಡಿಯೋದಲ್ಲಿ ಸಿಗೋಣ. Until then, take care, bye.